ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಬನ್ನಿ ಇವತ್ತು ಕರ್ನಾಟಕದಾದ್ಯಂತ ಪ್ರಮುಖ ನಗರಗಳಲ್ಲಿ ವಿವಿಧ ತರಕಾರಿಗಳು ಮತ್ತು ಹಣ್ಣುಗಳ ಗ- ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಆನಿಯನ್ ಬಿಗ್ ಅಥವಾ ಈರುಳ್ಳಿ ದೊಡ್ಡದು ಅಥವಾ ಉಳ್ಳಾಗಡ್ಡಿ ದೊಡ್ಡದು ಇಪ್ಪತ್ತೈದು ರೂಪಾಯಿ ಹೋಲ್ಸೇಲಲ್ಲಿ ಪ್ರತಿ ಕೆ ಜಿ ಆದರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರೇಟಲ್ಲಿ, ಹಾಗೆ ಮೂವತ್ತರಿಂದ ನಲವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಆನಿಯನ್ ಸ್ಮಾಲ್ ಅಥವಾ ಈರುಳ್ಳಿ ಚಿಕ್ಕದು ಅಥವಾ ಉಳ್ಳಾಗಡ್ಡಿ ಸಣ್ಣದು ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತ್ಮೂರರಿಂದ ಐವತ್ತೆಂಟು ರೇಟಲ್ಲಿ, ಹಾಗೆ ಐವತ್ತೈದರಿಂದ ಎಪ್ಪತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಟೊಮೊಟೊ ಇಪ್ಪತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ರೇಟಲ್ಲಿ, ಹಾಗೆ ಇಪ್ಪತ್ತೈದರಿಂದ ಮೂವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಗ್ರೀನ್ ಚಿಲ್ಲಿ ಅಥವಾ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೆರಡರಿಂದ ಐವತ್ತೇಳು ರೇಟಲ್ಲಿ, ಹಾಗೆ ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಬೀಟ್ರೋಟ್ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೈದರಿಂದ ಮೂವತ್ತೆಂಟು ರೇಟಲ್ಲಿ, ಹಾಗೆ ಮೂವತ್ತಾರರಿಂದ ಐವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಪೊಟೊಟೊ ಅಥವಾ ಆಲೂಗೆಡ್ಡೆ ಇಪ್ಪತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ತೆಂಟರಿಂದ ಮೂವತ್ತು ರಿಟೇಲಲ್ಲಿ, ಹಾಗೆ ಇಪ್ಪತ್ತೊಂಬತ್ತರಿಂದ ನಲವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ರಾ ಬನಾನ ಅಥವಾ ಬಾಳೆಹಣ್ಣು ಹನ್ನೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಹದಿನಾಲ್ಕರಿಂದ ಹದಿನೈದು ರಿಟೇಲಲ್ಲಿ, ಹಾಗೆ ಹದಿನಾಲ್ಕರಿಂದ ಇಪ್ಪತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಅಮರ್ನಾಥ್ ಲೀವ್ಸ್ ಹದಿನೈದು ರೂಪಾಯಿ ಹೋಲ್ಸೇಲಲ್ಲಾದರೆ ಹದಿನೇಳರಿಂದ ಹತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ಹದಿನೆಂಟರಿಂದ ಇಪ್ಪತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಆಗಬಹುದು. ಆಮ್ಲ ಅಥವಾ ನೆಲ್ಲಿಕಾಯಿ ಅರವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಎಪ್ಪತ್ತೈದರಿಂದ ಎಂಬತ್ತ್ಮೂರು ರಿಟೇಲಲ್ಲಿ, ಹಾಗೆ ಎಪ್ಪತ್ತೆಂಟರಿಂದ ನೂರ ಏಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಆ್ಯಶ್ ಗಾರ್ಡ್ ಅಥವಾ ಗುಂಬಳಕಾಯಿ ಇಪ್ಪತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಶಾ ರಿಟೇಲಲ್ಲಿ, ಹಾಗೆ ಇಪ್ಪತ್ನಾಲ್ಕರಿಂದ ಮೂವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಬೇಬಿ ಕಾರ್ನ್ ಐವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೊಂಬತ್ತರಿಂದ ಅರವತ್ತೈದು ರೇಟಲ್ಲಿ, ಅರವತ್ತೊಂದರಿಂದ ಎಂಬತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಕ್ಯಾಪ್ಸಿಕಮ್ ನಲವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತಾರರಿಂದ ಐವತ್ತೊಂದು ರಿಟೇಲಲ್ಲಿ, ಹಾಗೆ ನಲವತ್ತೆಂಟರಿಂದ ಅರವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಬಿಟರ್ ಗಾರ್ಡ್ ಅಥವಾ ಹಾಗಲಕಾಯಿ ನಲವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತಾರರಿಂದ ಐವತ್ತೊಂದು ರೇಟಲ್ಲಿ, ಹಾಗೆ ನಲವತ್ತೆಂಟರಿಂದ ಅರವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಬಾಟಲ್ ಗಾರ್ಡ್ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೆರಡರಿಂದ ಮೂವತ್ತಾರು ರಿಟೇಲಲ್ಲಿ, ಹಾಗೆ ಮೂವತ್ತ್ನಾಲ್ಕರಿಂದ ನಲವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ.
ಬಟರ್ ಬೀನ್ಸ್ ನಲವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ನಾಲ್ಕರಿಂದ ಅರವತ್ತಾರು ರೂಪಾಯಿ ರಿಟೇಲಲ್ಲಿ, ಹಾಗೆ ಐವತ್ತಾರರಿಂದ ಎಪ್ಪತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಬ್ರಾಡ್ ಬೀನ್ಸ್ ಮೂವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ನಾಲ್ಕರಿಂದ ನಲವತ್ತೆಂಟು ರಿಟೇಲಲ್ಲಿ, ಹಾಗೆ ನಲವತ್ತಾರರಿಂದ ಅರವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಕ್ಯಾಬೇಜ್ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ಮೂವತ್ತೊಂದರಿಂದ ನಲವತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಕ್ಯಾರೆಟ್ ಮೂವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತೈದರಿಂದ ಐವತ್ತು ರಿಟೇಲಲ್ಲಿ, ಹಾಗೆ ನಲವತ್ತೇಳರಿಂದ ಅರವತ್ತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಕಾಲಿಫ್ಲವರ್ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ಮೂವತ್ತೊಂದರಿಂದ ನಲವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಕ್ಲಸ್ಟರ್ಡ್ ಬೀನ್ಸ್ ನಲವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೊಂದರಿಂದ ಐವತ್ತಾರು ರಿಟೇಲಲ್ಲಿ, ಹಾಗೆ ಐವತ್ತ್ಮೂರರಿಂದ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಕೊಕೊನಟ್ ಅಥವಾ ತೆಂಗಿನಕಾಯಿ ಅರವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಎಪ್ಪತ್ತಾರರಿಂದ ಎಂಬತ್ನಾಲ್ಕು ರಿಟೇಲಲ್ಲಿ, ಹಾಗೆ ಎಪ್ಪತ್ತೊಂಬತ್ತರಿಂದ ನೂರ ಒಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಕರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು ಹದಿನೈದು ರೂಪಾಯಿ ಹೋಲ್ಸೇಲಲ್ಲಾದರೆ ಹದಿನೇಳರಿಂದ ಹತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ಹದಿನೆಂಟರಿಂದ ಇಪ್ಪತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಸ್ನೇಹಿತರೆ, ಕಾರ್ನ್ ಮೂವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೇಳರಿಂದ ನಲವತ್ತೊಂದು ರಿಟೇಲಲ್ಲಿ, ಹಾಗೆ ಮೂವತ್ತೆಂಟರಿಂದ ಐವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಕುಕುಂಬರ್ ಅಥವಾ ಸೌತೆಕಾಯಿ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರೇಟಲ್ಲಿ ಹಾಗೂ ಮೂವತ್ತೊಂದರಿಂದ ನಲವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲಲ್ಲಿ, ಹಾಗೆ ಮೂವತ್ತಾರರಿಂದ ಐವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ ಅರವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತೊಂಬತ್ತರಿಂದ ಎಪ್ಪತ್ತಾರು ರಿಟೇಲಲ್ಲಿ, ಹಾಗೆ ಎಪ್ಪತ್ತೆರಡರಿಂದ ತೊಂಬತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಬ್ರಿಂಜಾಲ್ ಅಥವಾ ದುಂಡು ಬದನೆಕಾಯಿ ಮೂವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಆದರೆ ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರಿಟೇಲಲ್ಲಿ, ಹಾಗೆ ನಲವತ್ತಾರರಿಂದ ಅರವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಬ್ರಿಂಜಾಲ್ ಬಿಗ್ ಅಥವಾ ಉದ್ದ ಬದನೆಕಾಯಿ ಮೂವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೇಳರಿಂದ ನಲವತ್ತೊಂದು ರಿಟೇಲಲ್ಲಿ, ಹಾಗೆ ಮೂವತ್ತೆಂಟರಿಂದ ಐವತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಅಂದರೆ ಎಲಿಫ್ಯಾಂಟ್ ಯಾಮ್ ಮೂವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರಿಟೇಲಲ್ಲಿ, ಹಾಗೆ ನಲವತ್ತಾರರಿಂದ ಅರವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಫ್ರೆಂಚ್ ಬೀನ್ಸ್ ಐವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತ್ನಾಲ್ಕರಿಂದ ಎಪ್ಪತ್ತೊಂದು ರಿಟೇಲಲ್ಲಿ, ಹಾಗೆ ಅರವತ್ತೇಳರಿಂದ ತೊಂಬತ್ತೆರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ ತೊಂಬತ್ತಾರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ನೂರ ಹತ್ತರಿಂದ ನೂರ ಇಪ್ಪತ್ತೆರಡು ರೇಟಲ್ಲಿ, ಹಾಗೆ ನೂರ ಹದಿನೈದರಿಂದ ನೂರ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಜಿಂಜರ್ ಅಥವಾ ಶುಂಠಿ ಎಪ್ಪತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ರೇಟಲ್ಲಾದರೆ ಎಂಬತ್ತೈದರಿಂದ ತೊಂಬತ್ನಾಲ್ಕು ರಿಟೇಲಲ್ಲಿ, ಹಾಗೆ ಎಂಬತ್ತೊಂಬತ್ತರಿಂದ ನೂರ ಇಪ್ಪತ್ತೆರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ ಮೂವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತ್ಮೂರರಿಂದ ನಲವತ್ತೇಳು ರಿಟೇಲಲ್ಲಿ, ಹಾಗೆ ನಲವತ್ತ್ನಾಲ್ಕರಿಂದ ಅರವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ ನಲವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತಾರರಿಂದ ಅರವತ್ತೆರಡು ರೇಟಲ್ಲಿ, ಹಾಗೆ ಐವತ್ತೊಂಬತ್ತರಿಂದ ಎಂಬತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಲೆಮನ್ ಅಥವಾ ನಿಂಬೆಹಣ್ಣು ಅಥವಾ ಲಿಂಬು ಐವತ್ತೇಳು ರೂಪಾಯಿ ಹೋಲ್ಸೇಲಲ್ಲಿ ಪ್ರತಿ ಕೆ ಜಿ ಆದರೆ ಅರವತ್ತಾರರಿಂದ ಎಪ್ಪತ್ತೆರಡು ರಿಟೇಲಲ್ಲಿ, ಹಾಗೆ ಅರವತ್ತೆಂಟರಿಂದ ತೊಂಬತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಮಿಂಟ್ ಲೀವ್ಸ್ ಆರು ರೂಪಾಯಿ ಹೋಲ್ಸೇಲಲ್ಲಾದರೆ ಏಳರಿಂದ ಎಂಟು ರಿಟೇಲಲ್ಲಿ, ಹಾಗೆ ಏಳರಿಂದ ಹತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಮಶ್ರೂಮ್ ಎಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ತೊಂಬತ್ತರಿಂದ ತೊಂಬತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ತೊಂಬತ್ನಾಲ್ಕರಿಂದ ನೂರ ಇಪ್ಪತ್ತೊಂಬತ್ತು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಮಸ್ಟರ್ಡ್ ಲೀವ್ಸ್ ಹನ್ನೆರಡು ರೂಪಾಯಿ ಹೋಲ್ಸೇಲ್ ಆದರೆ ಹದಿನಾಲ್ಕರಿಂದ ಹದಿನೈದು ರೇಟಲ್ಲಿ, ಹಾಗೆ ಹದಿನಾಲ್ಕರಿಂದ ಇಪ್ಪತ್ತು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಸ್ನೇಹಿತರೆ, ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ ಮೂವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತೈದರಿಂದ ಐವತ್ತು ರೇಟಲ್ಲಿ, ಹಾಗೆ ನಲವತ್ತೇಳರಿಂದ ಅರವತ್ತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಪಂಪ್ಕಿನ್ ಇಪ್ಪತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ರಿಟೇಲಲ್ಲಿ, ಹಾಗೆ ಇಪ್ಪತ್ತಾರರಿಂದ ಮೂವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ರ್ಯಾಡಿಶ್ ಅಥವಾ ಮೂಲಂಗಿ ಇಪ್ಪತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೊಂದರಿಂದ ಮೂವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಮೂವತ್ತೆರಡರಿಂದ ನಲವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ರಿಡ್ಜ್ ಗಾರ್ಡ್ ಅಥವಾ ಹೀರೆಕಾಯಿ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲಲ್ಲಿ, ಹಾಗೆ ನಲವತ್ತ್ಮೂರರಿಂದ ನಲವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಇತರೆ ಸ್ವೀಟ್ ಪೊಟೊಟೊ ಅಥವಾ ಗೆಣಸು ಐವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತ್ಮೂರರಿಂದ ಎಪ್ಪತ್ತು ರಿಟೇಲಲ್ಲಿ, ಹಾಗೆ ಅರವತ್ತಾರರಿಂದ ತೊಂಬತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಇದ್ರೆ ಇಲ್ಲಿವರೆಗೂ ಕರ್ನಾಟಕದ ವಿವಿಧ ನಗರಗಳಲ್ಲಿನ ವಿವಿಧ ತರಕಾರಿಗಳ ಬೆಲೆಗಳು ಇಂದು ಏನಿದೆ ಅಂತ ನೋಡಿದ್ವಿ. ಈಗ ಹಣ್ಣುಗಳ ಬೆಲೆ ನೋಡೋಣ ಬನ್ನಿ. ಮೊದಲನೇದಾಗಿ ಆಪಲ್ ವಾಷಿಂಗ್ಟನ್ ಅಥವಾ ವಾಷಿಂಗ್ಟನ್ನ ಸೇಬು ನೂರ ನಲವತ್ತು ರೂಪಾಯಿ ಹೋಲ್ಸೇಲಲ್ಲಾದರೆ ಪ್ರತಿ ಕೆ ಜಿಗೆ ಅರವತ್ತೊಂದರಿಂದ ನೂರ ಎಪ್ಪತ್ತೆಂಟು ರಿಟೇಲಲ್ಲಿ, ಹಾಗೆ ಅರವತ್ತೆಂಟರಿಂದ ಇನ್ನೂರ ಮೂವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಆಪಲ್ ಸಿಮ್ಲಾ ಅಥವಾ ಸಿಮ್ಲಾದ ಆಪಲ್ ನೂರ ಐದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಇಪ್ಪತ್ತೊಂದರಿಂದ ನೂರ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ನೂರ ಇಪ್ಪತ್ತಾರರಿಂದ ನೂರ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಆಪಲ್ ಗ್ರೀನ್ ಅಥವಾ ಹಸಿರು ಸೇಬು ನೂರ ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಎಪ್ಪತ್ತರಿಂದ ನೂರ ತೊಂಬತ್ತೊಂದು ರಿಟೇಲಲ್ಲಿ, ಹಾಗೆ ನೂರ ಎಂಬತ್ತರಿಂದ ಇನ್ನೂರ ನಲವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಬನಾನಾ ಅಥವಾ ಬಾಳೆಹಣ್ಣು ಐವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತೆಂಟರಿಂದ ಎಪ್ಪತ್ತೈದು ರಿಟೇಲಲ್ಲಿ, ಹಾಗೆ ಎಪ್ಪತ್ತೊಂದರಿಂದ ತೊಂಬತ್ತೇಳು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಕಸ್ಟರ್ಡ್ ಆಪಲ್ ಐವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತ್ನಾಲ್ಕರಿಂದ ಎಪ್ಪತ್ತೊಂದು ರಿಟೇಲಲ್ಲಿ, ಹಾಗೆ ಎಪ್ಪ ಅರವತ್ತೇಳರಿಂದ ತೊಂಬತ್ತೆರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಗೂಸ್ಬೆರಿ ನೂರ ಹದಿನೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಮೂವತ್ತೆರಡರಿಂದ ನೂರ ನಲವತ್ತಾರು ರಿಟೇಲಲ್ಲಿ, ಹಾಗೆ ನೂರ ಮೂವತ್ತೆಂಟರಿಂದ ನೂರ ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಬ್ಲ್ಯಾಕ್ ಗ್ರೇಪ್ಸ್ ಅಥವಾ ಕಪ್ಪು ದ್ರಾಕ್ಷಿ ನೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ನೂರ ಹದಿನೈದರಿಂದ ನೂರ ಇಪ್ಪತ್ತೇಳು ರಿಟೇಲಲ್ಲಿ, ಹಾಗೆ ನೂರ ಇಪ್ಪತ್ತರಿಂದ ನೂರ ಅರವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಗ್ರೇಪ್ಸ್ ಗ್ರೀನ್ ಅಥವಾ ಹಸಿರು ದ್ರಾಕ್ಷಿ ನೂರ ಐದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಇಪ್ಪತ್ತೊಂದರಿಂದ ನೂರ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ನೂರ ಇಪ್ಪತ್ತಾರರಿಂದ ನೂರ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಗುಹಾ ಅಥವಾ ಸೀಬೆಹಣ್ಣು ಅಥವಾ ಪೇರ್ಲೆ ಹಣ್ಣು ಐವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತರಿಂದ ಅರವತ್ತಾರು ರಿಟೇಲಲ್ಲಿ, ಹಾಗೆ ಅರವತ್ತೆರಡರಿಂದ ಎಂಬತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಜಾಕ್ ಫ್ರೂಟ್ ಅಥವಾ ಹಲಸಿನ ಹಣ್ಣು ಅರವತ್ತೈದು ರೂಪಾಯಿ ಪ್ರತಿ ಕೆ ಜಿ ಆದರೆ ಹೋಲ್ಸೇಲಲ್ಲಿ, ಹಾಗೆ ಎಪ್ಪತ್ತೈದರಿಂದ ಎಂಬತ್ತ್ಮೂರು ರಿಟೇಲಲ್ಲಿ, ಹಾಗೆ ಎಪ್ಪತ್ತೆಂಟರಿಂದ ನೂರ ಏಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಇತರೆ ಮ್ಯಾಂಗೋ ಅಥವಾ ಮಾವಿನ ಹಣ್ಣು ನೂರ ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಇಪ್ಪತ್ತರಿಂದ ನೂರ ಮೂವತ್ತೆರಡು ರಿಟೇಲಲ್ಲಿ, ಹಾಗೆ ನೂರ ಇಪ್ಪತ್ತೈದರಿಂದ ನೂರ ಮೂವತ್ತೆರಡು ರಿಟೇಲಲ್ಲಿ, ಹಾಗೆ ನೂರ ಇಪ್ಪತ್ತೈದರಿಂದ ನೂರ ಎಪ್ಪತ್ತೆರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಆರೆಂಜ್ ಅಥವಾ ಕಿತ್ತಳೆ ಹಣ್ಣು ಐವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತಾರರಿಂದ ಇಪ್ಪತ್ತೆರಡು ರಿಟೇಲಲ್ಲಿ, ಹಾಗೆ ಅರವತ್ತೆಂಟರಿಂದ ತೊಂಬತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಪಪ್ಪಾಯ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲಲ್ಲಿ, ಆರರಿಂದ ಐವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಪಿಯರ್ಸ್ ನೂರ ಹತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಇಪ್ಪತ್ತೇಳರಿಂದ ನೂರ ನಲವತ್ತು ರಿಟೇಲಲ್ಲಿ, ಹಾಗೆ ನೂರ ಮೂವತ್ತೆರಡರಿಂದ ನೂರ ಎಂಬತ್ತೆರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಪೈನಾಪಲ್ ಅಥವಾ ಅನಾನಸ್ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಪೊಮೊಗ್ರನೇಟ್ ಅಥವಾ ದಾಳಿಂಬೆ ಹಣ್ಣು ನೂರ ಹದಿನೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಮೂವತ್ತೆರಡರಿಂದ ನೂರ ನಲವತ್ತಾರು ರಿಟೇಲಲ್ಲಿ, ಹಾಗೆ ನೂರ ಮೂವತ್ತೆಂಟರಿಂದ ನೂರ ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು.
ಸಪೋಟೊ ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತ್ಮೂರರಿಂದ ಐವತ್ತೆಂಟು ರಿಟೇಲಲ್ಲಿ, ಹಾಗೆ ಐವತ್ತೈದರಿಂದ ಎಪ್ಪತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಸ್ವೀಟ್ ಲೈಮ್ ಅಥವಾ ಮೂಸಂಬಿ ನಲವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೊಂದರಿಂದ ಐವತ್ತಾರು ರಿಟೇಲಲ್ಲಿ, ಹಾಗೆ ಐವತ್ತ್ಮೂರರಿಂದ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಇತರೆ ವಾಟರ್ ಮೆಲನ್ ಅಥವಾ ಕಲ್ಲಂಗಡಿ ಇಪ್ಪತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ರಿಟೇಲಲ್ಲಿ, ಹಾಗೆ ಇಪ್ಪತ್ತಾರರಿಂದ ಮೂವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಇಲ್ಲಿವರೆಗೂ ಕರ್ನಾಟಕದ ವಿವಿಧ ನಗರಗಳಲ್ಲಿನ ಇಂದಿನ ವಿವಿಧ ತರಕಾರಿಗಳು ಮತ್ತು ಹಣ್ಣುಗಳ ಬೆಲೆಗಳನ್ನು ನೋಡಿದ್ವಿ. ಈ ಬೆಲೆಗಳು ಒಂದು ನಗರದಿಂದ ಮತ್ತೊಂದು ನಗರಕ್ಕೆ, ಒಂದು ಏರಿಯಾದಿಂದ ಮತ್ತೊಂದು ಏರಿಯಾಕ್ಕೆ ಹಾಗೂ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಕಂಡು ಬರಬಹುದು ಅಂತ ಹೇಳಲಾಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.